ಶ್ರೀಕೃಷ್ಣ ಆಲನಹಳ್ಳಿಯವರು ಬರೆದಿರುವ ಕಾಡು ಅಧ್ಯಾಯ ಎರಡು. ಚುಮು ಚುಮು ನಸುಕಿನಲ್ಲೇ ಎಬ್ಬಿಸಿದ ಅತ್ತೆ ಹಬ್ಬದ ನೆನಪು ಮಾಡಿದಾಗ ತಡಬಡ ಎದ್ದು ನಿಂತ ಕಿಟ್ಟಿಗೆ ಮೀಸಲು ಬಚ್ಚಲಿನ ಮನೆಗೆ ಕರೆದೊಯ್ಯುವಾಗ ಇನ್ನೂ ತೂಕಡಿಕೆ. ನೀರೊಲೆಯ ಬೆಂಕಿ ಎದುರು ಬಟ್ಟೆಯೆಲ್ಲ ಬಿಚ್ಚಿದಾಗ ಯಾಕೋ ನಾಚಿಕೆ ಎನಿಸಿತು. ನೀರನ್ನು ತಲೆಯ ಮೇಲೆ ಸುರಿದು ಕಣ್ಣು ಮುಚ್ಚಿಕೋ ಅಂತ ಸೀಗೆ ಹಾಕಿ ತಲೆ ಕೈ ಮೈಯೆಲ್ಲ ತಿಕ್ಕಿ ಮತ್ತೆ ದಪ ದಪ ನೀರು ಸುರಿದು ಮೈಯೊರೆಸುವಾಗ ಪಟಪಟನೇ ಕಣ್ಣು ತೆರೆದ. ತುಂಬ ಸುಖವೆನಿಸಿತು. ಹಬ್ಬಕ್ಕೆ ತಂದಿದ್ದ ಕಾಕಿ ಚಡ್ಡಿ ನೀಲಿ ಅಂಗಿ ಹಾಕಿ ದೃಷ್ಟಿಯಾದೀತೆಂದು ಕಡಾಯದ ಮಸಿಯನ್ನೇ ಕೆನ್ನೆಗಿಟ್ಟಾಗ ಅವ್ವನಿಗಿಂತ ಅತ್ತೆಯೇ ಚೆಂದ ಅನಿಸಿತು ಕಿಟ್ಟಿಗೆ. ರವಿಕೆ ಗುಂಡಿಗಳನ್ನು ಬಿಚ್ಚುತ್ತಾ ಕಮಲಮ್ಮ, ಓ ಕಿಟ್ಟಿ, ಜಗಲಿ ಮೇಲೆ ಹೂ ಪೋಣಿಸ್ತಾವಿರೋ ಬಂದ್ಬಿಟ್ಟೆ ಎಂದರು. ಕಿಟ್ಟಿ ಜಗಲಿಗೆ ಬಂದಾಗ ಚೆನ್ನಾಗಿ ಬೆಳಕು ಹರಿದಿರಲಿಲ್ಲ. ಜಗಲಿ ಸೂರಿಗೆ ನೇತು ಹಾಕಿದ್ದ ಲಾಟಿನ ಬೆಳಕಲ್ಲಿ ಜಗಲಿ ಕೆಳಗೆ ಕಟ್ಟಿದ್ದ ಎತ್ತುಗಳ ಕೋಡಿಗೆ ಲೋಂಪಿ ಕೆಂಪು ಮತ್ತು ನೀಲಿ ಬಣ್ಣ ಬಳಿಯುತ್ತಿದ್ದ. ಕೊರಳಿಗೆ ಕಟ್ಟಲು ಸಿಳ್ಳ ಕಕ್ಕೆ ಹೂವಿನ ಸರ ಮಾಡುತ್ತಾ ಕೂತಿದ್ದ. ಕಿಟ್ಟಿಗೆ ಯಾಕೋ ತನ್ನ ಊರ ನೆನಪಾಯಿತು. ಅವ್ವ, ದೊಡ್ಡಕ್ಕ, ಸುಶಿ ಎಲ್ಲ ನೆನಪಾದರು. ಯಾವ ಕಡೆ ನೋಡಿದರೂ ಮನೆಗಳೇ. ಇಲ್ಲಿಯ ಹಾಗೆ ಕಾಡೇ ಇಲ್ಲ. ಇಲ್ಲಿನ ಹಳ್ಳದ ಕಾವಲು, ಕರಿಕಲ್ಲ ಬೆಟ್ಟ, ದೊಡ್ಡ ನಸೆ, ಹಾಳು ಹನುಮಂತರಾಯನ ಗುಡಿ, ಕಾರೆ, ಎಗಚಿ, ಜೀರಿಗೆ ಮಾವಿನಕಾಯಿ ಇಂಥವೇನೂ ಇಲ್ಲ. ತೋಟದ ಮಧ್ಯೆ ಜುಳು ಜುಳು ಹರಿವ ಹಳ್ಳದ ಉದ್ದಕ್ಕೂ ಬೆಳೆದ ಕೊತ್ತಿಮಣಿ ಬಿಡಿಸಿ ಬಿಡಿಸಿ ಮೂರು ಸರ ಮಾಡಿ ಇಟ್ಟದ್ದು ಇನ್ನೊಂದು ಸಲ ಸುಶಿ ಬಂದರೆ ಕೊಡಬೇಕು ಎಂದುಕೊಂಡ. ಬಾಗಿಲಲ್ಲೇ ನಿಂತ ಕಿಟ್ಟಿ ಕಣ್ಣೆತ್ತಿ ಜಗಲಿಕಡೆ ಕಣದ ಹೊಲದ ದೊಡ್ಡ ಬಸರಿ ಮರದಾಚೆ ಕೆಂಪನೆ ಬೆಳಕು ಹರಿಯುವುದ ಕಂಡ. ಸಿಳ್ಳನ ಜೊತೆ ದೊಡ್ಡ ಕಾಡಲ್ಲಿ ಹಕ್ಕಿ ಸಿಡಿ ಒಟ್ಟಿ ಬರೋದು, ಸುಜ್ಜಲಿ ಮರದ ಮೇಲೆ ಕುಳಿತು ಹಸಿರು ಬಣ್ಣದ ಒಣದುಂಬಿ ಹಿಡಿದು ಬೆಂಕಿ ಪೊಟ್ಟಣದ ಒಳಗೆ ಕುಡಿ ಹಾಕಿ ಅದರ ಕತ್ತಿಗೆ ಸಣ್ಣ ದಾರ ಕಟ್ಟಿ ಹಾರಾಡಿಸಿ ಸಾಕಾದಾಗ ಅದನ್ನು ಮತ್ತೆ ಪೊಟ್ಟಣದೊಳಗೆ ಹಾಕಿ ಅದಕ್ಕೆ ಅವರೇ ಚಿಗರು ತಿನ್ನಲು ಹಾಕುವುದು, ಮಳೆ ಬಂದು ಕಾವಲು ಗುಂಡಿಗಳೆಲ್ಲ ತುಂಬಿದಾಗ ಬಟ್ಟೆ ಬಿಚ್ಚಿ ಅಲ್ಲಿ ದಬದಬ ಈಜಾಡುವುದು, ಮರಕೋತಿ ಆಟ, ಹತ್ತಾರು ನೆನಪುಗಳು ನುಗ್ಗಿ ಬಂದವು. ಕಕ್ಕೆ ಹೂವಿನ ಸರ ಮಾಡುತ್ತಾ ಕೂತಿದ್ದ ಸಿಳ್ಳ ಕಿಟ್ಟಿ ಬಂದು ಬಾಗಿಲಲ್ಲಿ ನಿಂತದ್ದು ಕಂಡು, ಕಿಟ್ಟಪ್ಪರೇ, ಕೋಡ್ಗೆ ಒಂದೆರಡು ಚೆಂಡು ಸರ ಮಾಡಿಕೊಡಿ ಎಂದ. ಕಿಟ್ಟಿ, ಮೊದಲು ಅಟ್ಟಿ ಬಾಗಿಲು ಮಾಡಿ ಆಮ್ಯಾಕ್ ಮಾಡಿಕೊಡ್ತೀನೋ ಎಂದು ಕೆಂಪು ಹಳದಿ ಚೆಂಡು ಹೂ ರಾಶಿ ಮುಂದೆ ಕೂತ. ರಾಶಿ ರಾಶಿ ಹೂವನ್ನೆಲ್ಲ ಒಂದು ಕಡೆ ತಳ್ಳಿ ಒಂದೊಂದೇ ಕೆಂಪನೆ ಹೂವನ್ನೇ ಆರಿಸಿ ಪೋಣಿಸುತ್ತಿದ್ದ ಕಿಟ್ಟಿಯ ಕಣ್ಣಲ್ಲಿ ನಿದ್ದೆ ಇನ್ನೂ ಒತ್ತರಿಸುತ್ತಿತ್ತು. ಜಗಲಿ ರೂಮಿನಲ್ಲಿ ಮಲಗಿದ್ದ ಮಾವ ಎದ್ದು ಬಂದು ಅಬ್ಬರಿಸಿ ಆಳುಗಳ ಜೊತೆ ಮಾತಾಡಿ ಮೈಮುರಿಯುತ್ತಾ ನಿಂತಾಗ ಕಿಟ್ಟಿಯ ನಿದ್ದೆ ಪರಾರಿಯಾಯಿತು.
ದೊಡ್ಡ ಗುಡ್ಡ ನಿಂತ ಹಾಗೆ ನಿಂತ ಮಾವನನ್ನು ನೋಡಲು ಕಿಟ್ಟಿಗೆ ಯಾಕೋ ಭಯ. ನಿನ್ನೆ ಪಟಾಕಿ ಕೊಡಿಸಲು ಕರೆದಾಗಲೂ ಭಯವೇ. ಯಾವಾಗಲೂ ಅಷ್ಟೇ. ಮಿಸುಕಾಡದೆ ಹೂರಾಶಿಯಲ್ಲೇ ಕಣ್ಣು ಹುದುಗಿಸಿ ಕೂತ ಕಿಟ್ಟಿಗೆ ಯಾಕೆ ಇಷ್ಟು ಹೆದರಿಕೆ ಅನ್ನೋದೇ ಗೊತ್ತಾಗದು. ಅತ್ತೆ ಕೂಡ ಅಷ್ಟೇ, ಮಾವ ಇದ್ದರೆ ಮಾತೇ ಇಲ್ಲ. ಸಣ್ಣ ಪುಟ್ಟ ಮಾತಿಗೆಲ್ಲ ಅತ್ತೆಗೆ ಸಾಯಿಬೀಳ ಎಷ್ಟು ಸಲ ಹೊಡೆದಿಲ್ಲ. ಮಾವನ ಮೇಲೆ ತುಂಬ ಕೋಪ ಬಂತು. ಜಗಲಿಯಿಂದ ಇಳಿದು ಹಂತಗಳ ಗೂಡಿನಲ್ಲಿದ್ದ ಜಿರಕಿ ಜೋಡು ಮೆಟ್ಟಿ ಕೆರೆ ಕಡೆ ಹೊರಟರು. ಹೆಜ್ಜೆ ಹೆಜ್ಜೆಗೂ ನೆಲ ನಡುಗುವಂತೆ ನಡೆಯುವ ಮಾವನ ಹೆಜ್ಜೆ ಸಪ್ಪಳ ಪೂರ ಕರಗುವ ತನಕ ಸಿಳ್ಳ ಲೋಂಪಿ ತನ್ನ ಹಾಗೆ ಉಸಿರು ಕಟ್ಟಿ ಕೆಲಸ ಮಾಡುತ್ತಿದ್ದರು. ಲೋಂಪಿ ಎತ್ತುಗಳನ್ನು ಅಚ ಎಂದಾಗ ಕಿಟ್ಟಿ ಮತ್ತೆ ಹೂ ಪೋಣಿಸತೊಡಗಿದ. ಮಾವ ರಾತ್ರಿ ಹೊತ್ತು ಎಲ್ಲಿ ಹೋಗ್ತಾರೆ ಅಂತ ಕಿಟ್ಟಿ ಅತ್ತೆಯನ್ನು ಕೇಳಿದಾಗಲೆಲ್ಲ ಅತ್ತೆ ಬಿಕ್ಕಿ ಬಿಕ್ಕಿ ಅತ್ತು ಬಿಡುವುದು ಕಂಡು ಕೇಳುವುದೇ ಬಿಟ್ಟಿದ್ದ. ಒಂದೊಂದು ದಿನ ರಾತ್ರಿಯೆಲ್ಲ ಅತ್ತು ಮಲಗುವ ಅತ್ತೆಯನ್ನು ನೆನೆಸಿಕೊಂಡು ಕಿಟ್ಟಿಗೂ ಅಳು ಬಂತು. ಮಾವ ತುಂಬ ಕೆಟ್ಟವರು ಅನಿಸಿತು. ಕಿಟ್ಟಿಯ ತಲೆಯಲ್ಲಿ ತಾನು ಬಂದಾಗಿನಿಂದ ನಡೆದ ಘಟನೆಗಳೆಲ್ಲ ಜ್ಞಾಪಕವಾಗತೊಡಗಿದವು. ಮೊನ್ನೆ ಮೊನ್ನೆ ತಮ್ಮ ಊರಿಂದ ಬಂದಿದ್ದ ಅವ್ವ ವಾರದ ಮಟ್ಟಿಗೆ ಊರಲ್ಲಿದ್ದು ಬರುವೆ ಬಾ ಅಂದಾಗ ಕಿಟ್ಟಿ ಒಪ್ಪಿರಲಿಲ್ಲ. ಗೌರಿ ಹಬ್ಬಕ್ಕೆ ಮುಂಚೆ ಹೋಗಿದ್ದಾಗಲೇ ಮೂರು ದಿನಕ್ಕೇ ಸಾಕಾಗಿ ಬಿಟ್ಟಿತ್ತು. ಸುಶಿ ಆಗಲೇ ನಾಗಿಯಷ್ಟೇ ದೊಡ್ಡವಳಾಗಿ ಬಿಟ್ಟಿದ್ದಳು. ತಾನು ಬರುವಾಗ ಅವಳು ಬರ್ತೀನಿ ಅಂತ ಚೆಂಡಿ ಹಿಡಿದು ಕೂತಿದ್ದು ಅವ್ವ ನಾಲ್ಕು ಬಿಗಿದ ಮೇಲೆ ತೆಪ್ಪಗಾಗಿದ್ದಳು. ಅವ್ವ ಇರೋ ಕಿಟ್ಟಿ ಇನ್ನಾಲ್ಕು ದಿನ ಎಂದರೂ ಕಿಟ್ಟಿ ಅತ್ತೆ ನೆನೆಸಿಕೊಂಡು ಅಲ್ಲಿ ನಿಲ್ಲದೆ ಬಂದು ಬಿಟ್ಟಿದ್ದ. ಅತ್ತೆ ಎಂದರೆ ಪ್ರಾಣ. ಯಾವತ್ತೂ ತನಗೆ ಹೊಡೆದಿದ್ದಿಲ್ಲ. ಮಾವ ಕೂಡ ಹೊಡೆಯಲು ಬಿಡದೆ ಅತ್ತೆ ತನ್ನನ್ನು ಇನ್ನೂ ಪುಟ್ಟ ಮಗು ಅಂತಲೇ ಕೈತುತ್ತು ಮಾಡಿ ಉಣ್ಣಿಸುವುದು ಕಿಟ್ಟಿಗೆ ಒಂದೊಂದು ಸಲ ನಾಚಿಕೆ ಅನ್ನಿಸಿದರೂ ಯಾಕೋ ಹಾಗೆ ಉಂಡರೆ ಮಾತ್ರ ಸುಖವಾಗುತ್ತಿತ್ತು. ಕಿಟ್ಟಿ ಹೂ ಪೋಣಿಸುವುದನ್ನು ನಿಲ್ಲಿಸಿ ಎತ್ತ ಕಡೆಗೋ ನೋಡುತ್ತಾ ಕೂತು ಬಿಟ್ಟಿದ್ದ. ಸ್ನಾನ ಮಾಡಿ ಬಂದ ಅತ್ತೆ, ಚಂದಾಗಿ ಬೆಳಗಾದರೂ ನಿಮಗಿನ್ನೂ ಕತ್ಲೆ ಕಂಡ್ರೋ ಎಂದು ಲಾಟೀನು ಕೆಡಿಸಿ, ಹೂ ಕೊಟ್ಟಾಯ್ತಾ ಕಿಟ್ಟಿ ಎಂದು ಹತ್ತಿರ ಬಂದು ನಿಂತರು. ಕಿಟ್ಟಿ ಕಣ್ಣೆತ್ತಿ ನೋಡಿದ. ಒದ್ದೆಯಾದ ದಟ್ಟ ಕೂದಲ ರಾಶಿಯನ್ನು ಹೋಳು ಮಾಡಿ ಎದೆಯ ಎರಡು ಭಾಗಕ್ಕೂ ಬಿಟ್ಟಿದ್ದರು. ಕೆಂಪನೆ ಅಂಚಿನ ಹಸಿರು ಸೀರೆ, ಕೈತುಂಬ ನೀಲಿ ಹಸಿರು ಬಳೆ, ದುಂಡಗೆ ಬೆಳ್ಳಗೆ ದೊಡ್ಡ ಅಕ್ಕನ ಹಾಗೆ ಅಗಲ ಕಣ್ಣುಗಳು. ಕಿಟ್ಟಿ ಅತ್ತೆಯನ್ನು ಯಾವತ್ತೂ ನೋಡದವನ ಹಾಗೆ ನೋಡಿದ. ತುಂಬ ಖುಷಿಯಾಯಿತು. ಬಾಗಿಲ ಅಗಲಕ್ಕೆ ತುಂಬ ಉದ್ದವಾಗಿದ್ದ ಹೂಸರ ಎತ್ತಿ, ಇಷ್ಟುದ್ದ ಯಾಕೆ ಕಟ್ದೆ ಕಿಟ್ಟಿ ಎಂದು ಕೆಂಪು ಹೂ ಭಾಗವಷ್ಟನ್ನೂ ಹಿಡಿದು ಉಳಿದ ಹಳದಿ ಕೆಂಪು ಬೆರೆಸಿ ಕಟ್ಟಿದ್ದಷ್ಟು ಭಾಗವನ್ನೆಲ್ಲ ಜರ್ರನೆ ಉರುಚಿ ಹಾಕಿದರು. ಕಿಟ್ಟಿ ಮಿಕ್ಕಿ ಮಿಕ್ಕಿ ನೋಡಿದ. ಹರಡಿ ಚೆಲ್ಲಾಪಿಲ್ಲಿಯಾದ ಹೂಗಳು, ಕಣ್ಣಿಗೆ ರಪ್ಪನೆ ಬಡಿದ ಹಳದಿ ಕೆಂಪು ಬಣ್ಣ. ಮನಸ್ಸಿನೊಳಗೆ ಏನೋ ತೊಳಸಿದಂತಾಯಿತು. ಎಟುಕಿಸದೆ ತಲೆಯ ಬಾಗಿಲಿಗೆ ಹೂಸರ ಕಟ್ಟಲು ತುದಿಗಾಲಲ್ಲಿ ನಿಂತು ಎರಡೂ ತೋಳುಗಳೆತ್ತಿದ ಅತ್ತೆಯ ಹಿಂಭಾಗವನ್ನೇ ದಿಟ್ಟಿಸಿ ನೋಡಿದ.
ಬಾಗಿಲ ಉದ್ದ ಅಗಲ ತುಂಬಿ ನಿಂತ ಅತ್ತೆ ಸೀರೆ ರವಿಕೆ ಮಧ್ಯೆ ಬೆತ್ತಲ ಭಾಗ ಚೆಂಡು ಹೂವಿನ ಸರದ ಹಾಗೆಯೇ ಕೆಂಪಗಿತ್ತು. ಮನಸ್ಸಲ್ಲಿ ತೊಳಸುತ್ತಿದ್ದುದು ಕಣ್ಣಿಗಿಳಿದು ಬಿಟ್ಟಿತ್ತು. ಕಿಟ್ಟಿಯ ಕಣ್ಣುಗಳಲ್ಲಿ ಕಟ್ಟಿಕೊಂಡಿದ್ದ ಕಳೆದ ರಾತ್ರಿ ಕಳಚಿಕೊಂಡಿತು. ಮಂಕು ಬಡಿದವನಂತೆ ಕೂತ. ಕಿಟ್ಟಿಯ ಕಣ್ಣಲ್ಲಿ ನೀರಿಳುವುದ ಕಂಡ ಕಮಲಮ್ಮ, ಇದ್ಯಾಕೋ ಕಿಟ್ಟಿ ಎಂದು ಒಳಗೆ ಕರೆದೊಯ್ದು ಕೇಳಿದರು. ಕಿಟ್ಟಿಗೆ ಏನು ಹೇಳಬೇಕೋ ತಿಳಿಯದೆ ಅತ್ತೆಯ ಮುಖವನ್ನೇ ನೋಡಿದ. ದೇವರ ಪಟಗಳ ಮುಂದೆ ನಿಲ್ಲಿಸಿ ಎಣ್ಣೆ ದೀಪ ಹತ್ತಿಸಿ ಕೈ ಮುಗಿಸಿದ ನಂತರ ಅಡಿಗೆ ಮನೆಯಲ್ಲಿ ಮಣೆ ಹಾಕಿ ಕೂರಿಸಿ ಬಿಸಿ ಬಿಸಿ ಕಡುಬು ಕೊಟ್ಟು ಇಷ್ಟು ದಪ್ಪ ಬೆಣ್ಣೆ ಹಾಕಿದಾಗ ಕಿಟ್ಟಿಗೆ ಒಂದು ಕ್ಷಣದಲ್ಲೇ ಎಲ್ಲ ಮರೆತಂತಾಗಿ ಲೊಟ್ಟೆ ಹಾಕುತ್ತಾ ತಿನ್ನತೊಡಗಿದ. ತಿಂದು ಹೊರಗೆ ಬಂದಾಗ ಬಿಸಿಲು ಚೆಲ್ಲಿತ್ತು. ಸಿಳ್ಳ ಲೋಂಪಿ ಎತ್ತುಗಳ ಕೋಡಿಗೆ ಕೆಂಪು ನೀಲಿ ಬಣ್ಣ ಬಳಿದು ಚೆಂಡು ಹೂ ಕಕ್ಕೆ ಹೂ ಸರ ಕೋಡು ಕೊರಳಿಗೆ ಕಟ್ಟಿದ್ದರು. ಜಗಲಿ ಕಂಬುಗಳಿಗೂ ಮಾವಿನ ಸೊಪ್ಪು ಕಟ್ಟಿತ್ತು. ಕಸ ಸುರಿಯಲು ಬಂದ ಬೋಗಿ ಕರೆಯುವ ಹಸು ಮಲ್ಲಿಗೆ ಕಡಸನ್ನ ಮನೆ ಮುಂದೆ ನಿಲ್ಲಿಸಿದ್ದ ಗಾಡಿ ಚಕ್ರಕ್ಕೆ ಕಟ್ಟುತ್ತಿದ್ದಳು. ಕಿಟ್ಟಿ ಜಗಲಿ ಅಂಚಿಗೆ ನಿಂತ. ಕಣದ ಹೊಲದ ಬೇಲಿಯ ಮೇಲೆ ಸೋರೆ ಕುಂಬಳದ ಹೂರಳಿದ್ದವು. ಚಂದ್ರಮಲ್ಲಿಗೆ ಗಿಡಗಳು ಹಚ್ಚ ಹಸುರಾಗಿ ನಗುತ್ತಿದ್ದವು. ಬೋಗಿ ಆಡಿನ ಕೊಟ್ಟಿಗೆ ಕಸ ಗುಡಿಸಲು ಬಾಗಿಲ ತೆರೆದೊಡನೆ ಆಡಿನ ಮರಿಗಳು ಕುಪ್ಪಳಿಸುತ್ತಾ ಬೇಲಿ ಅಂಚಿಗೆ ಬಂದು ಗರಿಗೆ ಕುರುಕತೊಡಗಿದವು. ಮೊಣ್ಣ ಎಳೆ ಬಿಸಿಲು ಕಾಯುತ್ತಾ ಮಸಗಲ್ಲಿನ ಮೇಲೆ ತಲೆಯಿಟ್ಟು ಮಲಗಿತ್ತು. ಸಿಳ್ಳ ಲೋಂಪಿ ಸಂಜೆ ವಾನ ಮರೆಸುವುದು ನೆನಪು ಮಾಡಿದಾಗ ತಾವೂ ತಮಟೆ ಬಾರಿಸುತ್ತೇವೆಂತ ಜಂಬ ಕೊಚ್ಚಿದಾಗ ಕಿಟ್ಟಿಯ ಕಿವಿ ಮೈ ನೆಟ್ಟಗಾದವು. ನಾಗಿಗೆ ಈಗಲೇ ಹೇಳಿಬಿಡುವ ಅಂತ ಅವರ ಮನೆ ಕಡೆಗೆ ಓಡುವಷ್ಟರಲ್ಲಿಗೆ ಕೆರೆಗೆ ಹೋಗಿದ್ದ ಮಾವ ಬಂದು ಬಿಟ್ಟರು. ಗೋಡೆಗೆ ಒರಗಿ ಹಾಗೇ ನಿಂತ ಸಿಳ್ಳ ಲೋಂಪಿ ಜಗಲಿ ಕಸ ಹೊಡೆಯತೊಡಗಿದ. ಮಾವ, ನೀರ್ ಕಾದವ ನೋಡೋ ಕಿಟ್ಟಿ ಎಂದಾಗ ಕಿಟ್ಟಿ ಒಳಗೆ ಕಾಲಿಡುತ್ತಿದ್ದ ಹಾಗೆ ಅತ್ತೆ ಕಾದವೆ ಅಂತೇಳೋ ಅಂದರು. ಮಾವ ಬಟ್ಟೆ ಬಿಚ್ಚುತ್ತಾ ಬಚ್ಚಲು ಮನೆಗೆ ಹೋದರು. ಅತ್ತೆ ಕೊಟ್ಟ ಮಾವನ ಬಟ್ಟೆ ಬಚ್ಚಲು ಮನೆಯ ಗೂಟದ ಮೇಲೆ ಹಾಕಿ ಹೊರಗೆ ಬಂದ. ಅತ್ತೆ ಜಗಲಿಗೆ ಪೂಜೆ ಸಾಮಾನು ತಂದಿಟ್ಟರು. ಎತ್ತುಗಳಿಗೆ ಪೂಜೆ ಮಾಡಿ ಇವತ್ತೇ ಮೊದಲು ಚೆನ್ನಾಗಿ ಹುಲ್ಲು ಬೆಳೆದ ತೋಟದ ಕಾವಲಿಗೆ ಬಿಡುವುದು. ಸಂಜೆ ತನಕ ಅವು ಅಲ್ಲಿ ಚೆನ್ನಾಗಿ ಮೇದು ಬರುವಾಗ ಕೆರೆ ಓಣಿಯಲ್ಲಿ ಬೆಂಕಿ ಹಾಕಿ ದನಗಳನ್ನು ಉರಿಯುವ ಬೆಂಕಿ ಮೇಲೆ ನೆಗೆಸಿ ಕಿಚ್ಚು ಹಾಯಿಸುವುದು. ಸ್ನಾನ ಮಾಡಿ ಬಂದ ಮಾವ ಎತ್ತುಗಳಿಗೆ ಪೂಜೆ ಮಾಡಿ ಹಜಾರದಲ್ಲೇ ಕಡುಬು ತಿನ್ನಲು ಕೂತರು. ಸಿಳ್ಳ ಲೊಂಪಿ ಕೊಟ್ಟಿಗೆಯಲ್ಲಿ ತಟ್ಟೆ ಇಟ್ಟುಕೊಂಡು ಪಿಸುಪಿಸು ಮಾತಾಡುತ್ತಿದ್ದರು. ಅವರಿಗೂ ಅತ್ತೆ ಕಡುಬು ತಂದು ಸುರಿದರು. ಮಾವ ಹೊರಗೆ ಎತ್ತುಗಳನ್ನು ಬಿಚ್ಚಿ ತಾವೇ ಕಾವಲಿಗೆ ಹೊರಟರು. ಲೋಂಪಿ ಹಿಂದೆ ನಡೆದ. ಬಾಗಿಲ ಮರೆಗೆ ನಿಂತಿದ್ದ ಅತ್ತೆ ಹೊರಗೆ ಜಗಲಿ ಅಂಚಿಗೆ ಬಂದು ನಿಂತಾಗ ಕಿಟ್ಟಿ ಅವರನ್ನೇ ನೋಡಿದ.
ಮಾವ ಹೋಗುವುದನ್ನೇ ನೋಡುತ್ತಾ ನಿಂತಿದ್ದರು. ಕಣದ ಹೊಲ ದಾಟಿ ಬಸುರಿ ಮರದ ಹೊಲ ದಾಟುವ ತನಕ ಹಾಗೆ ನೋಡುತ್ತಲೇ ಇದ್ದರು. ಅವರ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿದ್ದವು. ತಟಕ್ಕನೆ ನಾಲ್ಕು ಹನಿ ಪಟಪಟ ಉದುರಿದವು. ಕಿಟ್ಟಿಗೆ ಕಸಿವಿಸಿಯಾಯಿತು. ಅತ್ತೆಯ ಸಮೀಪ ನಿಂತು ಸೀರೆ ಜಗ್ಗಿದ. ಅತ್ತೆ ಮಾವ ಹೋದ ಕಡೆಗೇ ನೋಡುತ್ತಿದ್ದಾರೆ. ಎತ್ತು ಹೊಡ್ಕೊಂಡು ಹೋಗುತ್ತಿದ್ದ ಮಾವ ದೂರ ಕಾಣದಷ್ಟು ದೂರ ಹೋಗಿಬಿಟ್ಟಿದ್ದರು. ಕಿಟ್ಟಿ ಅತ್ತೆ ಸೀರೆ ಜಗ್ಗಿ, ಯಾಕತ್ತೆ ಅಳ್ತೀಯಾ ಎಂದ. ಇಲ್ಲ ಕಿಟ್ಟಿ, ನಾ ಯಾಕಳ್ಳಿ ಹೇಳೋ ಎಂದು ಸೆರಗಲ್ಲಿ ಕಣ್ಣೊರೆಸಿಕೊಳ್ಳುತ್ತಾ ಒಳಗೆ ನಡೆದರು. ಕಿಟ್ಟಿಗೆ ಹಳೆಯದೆಲ್ಲ ನೆನಪಿಗೆ ಬಂತು. ಸಣ್ಣ ಪುಟ್ಟ ಮಾತಿಗೆಲ್ಲ ಬೈಯುವ ಮಾವ ಮನೆ ಬಿಟ್ಟು ಹೋದ ಕೂಡಲೇ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತಿದ್ದ ಅತ್ತೆಯ ಕಣ್ಣನ್ನು ತನ್ನ ಅಂಗಿಯ ಅಂಚಲ್ಲಿ ಒರೆಸುತ್ತಾ, ಅಳ್ಬೇಡ ಅತ್ತೆ, ನೀ ಅತ್ರೆ ನಾನೂ ಅಳ್ತೀನಿ ಅಂದಾಗ ಸುಮ್ಮನಾಗಿ ಬಿಡುತ್ತಿದ್ದರು. ಇವತ್ತೇಕೆ ಹೀಗೆ? ಮಾವ ಅನ್ನಲಿಲ್ಲ ಆಡಲಿಲ್ಲ, ನಗುತ್ತಾ ಕಡುಬು ತಿಂದು ಹೋದರು. ಆದರೂ ಯಾಕೆ ಅತ್ತೆ ಹೀಗೆ? ಏನೂ ಗೊತ್ತಾಗಲಿಲ್ಲ. ಹೊಸೂರು ಸೆಟ್ಟರ ಅಂಗಡಿಯಲ್ಲಿ ಇಸ್ಪೀಟು ಆಡುತ್ತಾ ಕೂತಾಗಲೋ ಇಲ್ಲ ಬಸಕ್ಕನ ಹಟ್ಟಿ ಜಗಲಿ ಮೇಲೆ ಪುಟ್ಟಾಚಾರಿ ದ್ಯಾವಣ್ಣ ಅವರ ಜೊತೆ ಮಾತನಾಡುತ್ತಾ ಇರುವಾಗಲೋ ಸ್ಕೂಲು ಮುಗಿಸಿ ಹೊರಟ ತನಗೆ ತಿಂಡಿ ಕೊಡಿಸಿ ಕಳಿಸುವ ಮಾವ ಒಳ್ಳೆಯವರು ಅನಿಸುತ್ತಿದ್ದಾಗಲೇ ಯಾಕೆ ಅತ್ತೆಗೆ ಬೈದು ಹೊಡೆದು ಕೆಟ್ಟವರಾಗಿ ಬಿಡುತ್ತಾರೋ ತಿಳಿಯಲಿಲ್ಲ. ಕೆಲವು ದಿನದ ಹಿಂದೆ ಯಾವುದೋ ಮಾತಿಗೆ ಕಣ್ಣು ಕೆಂಪಗೆ ಮಾಡಿಕೊಂಡು ಅತ್ತೆಗೆ ಹೊಡೆದು ಬಿಟ್ಟ ಮಾವನ ರಕ್ತದಂಥ ಕಣ್ಣು ನೆನಪಾದವು. ಹಾಗೆ ರಾತ್ರಿಯ ಹೊತ್ತು ಅವರು ಎಲ್ಲಿಗೆ ಹೋಗುತ್ತಾರೆ ಅಂತ ಯೋಚಿಸಿದ. ಅತ್ತೆ ಕೇಳಿದರೆ ಸಾಕು ಮುಳುಮುಳು ಅತ್ತು ಬಿಡುತ್ತಾರೆ. ಲೋಂಪಿ ಅದೆಲ್ಲ ನಿಮ್ಗ್ಯಾಕ್ರಯ್ಯ ಎಂದು ಬಿಡುತ್ತಾನೆ. ಅವನು ಚಿಕ್ಕವನ್ಗ್ಯಾಕ್ರಯ್ಯ ಅದೆಲ್ಲ ನೀವು ಕೇಳಬಾರ್ದು ಎಂದಾಗಲೆಲ್ಲ ಭಯಂಕರ ಸಿಟ್ಟು ಬರುತ್ತಿತ್ತು. ಅಡಿಗೆ ಮನೆಯಲ್ಲಿ ಅರ್ಧ ತಿಂದು ಹಾಗೆ ಬಿಟ್ಟಿದ್ದ ಕಡುಬು ನೆನಪಾಗಿ ಕಿಟ್ಟಿ ಮತ್ತೆ ಒಳಗೆ ಹೋಗಿ ತಿನ್ನುವಾಗ ಒಲೆಯ ಮುಂದೆ ಕೂತಿದ್ದ ಅತ್ತೆ, ಕಿಟ್ಟಿ ರಾತ್ರಿ ನಾವು ಹೋಗಿದ್ದು ಯಾರತ್ರನೂ ಹೇಳ್ಬಾರ್ದು ಅಂದಾಗ ಕಿಟ್ಟಿ ಯಾಕೆ ಅಂದ. ಸಿಳ್ಳನಿಗೆ ಅದನ್ನು ಹೇಳಬೇಕೆಂದಿದ್ದ. ಸಿಳ್ಳ ತನಗಿಂತ ಒಸಿ ದೊಡ್ಡವನು ಅಷ್ಟೆ, ಅಷ್ಟಕ್ಕೆ ತುಂಬ ಜಂಬ. ಕಾಡೆಲ್ಲ ಸುತ್ತಿ ಜಾತಿ ಹೆಜ್ಜೆನೆಲ್ಲ ನೋಡ್ಕೊಂಡು ಬಂದೆ. ಅಲ್ಲಿ ಬಾಳಿಗನ ಮಾವಿನ ಮರಕ್ಕೆ ಹೆಬ್ಬಾವು ಸುತ್ತಕೊಂಡಿತ್ತು. ಒಂಟಿಗನ್ನ ಅಡ್ಡಲೊಳಗಿಂದ ನಾನೇ ಓಡಿಸ್ದೆ. ಇನ್ನೂ ಏನೇನೋ ತಾನು ಕಂಡದ್ದು ಕಾಣದಿದ್ದು ಎಲ್ಲ ಬಣ್ಣಿಸುವಾಗ ಕಿಟ್ಟಿಗೆ ಹೊಟ್ಟೆ ಕಿಚ್ಚು. ಅದೆಲ್ಲ ತಾನು ನೋಡಲಿಲ್ಲ ಮಾಡಲಿಲ್ಲ ಅಂತ ನಿರಾಶೆ. ಹನುಮಂತರಾಯನ ಗುಡಿ ಮುಂದೆ ದಯ್ಯ ಅವೆ ಅಂದಿದ್ದ ಸಿಳ್ಳನಿಗೆ ರಾತ್ರಿ ಅಲ್ಲಿಗೆ ಹೋಗಿದ್ದೆ, ಅಲ್ಲಿ ಏನೂ ಇರಲಿಲ್ಲ ಅಂತ ಹೇಳಬೇಕೆಂದು ಯೋಚಿಸಿದ್ದ. ಅತ್ತೆ ಯಾಕೋ ಈಗ ಯಾರಿಗೂ ಹೇಳಬೇಡ ಅನ್ನುವುದು ತಿಳಿಯದೆ ತಿರುಗಿ ಯಾಕತ್ತೆ ಹೇಳ್ಬಾರ್ದು ಎಂದ.
ಅದೆಲ್ಲ ನಿಂಗೆ ಗೊತ್ತಾಗಲ್ಲ ಕಿಟ್ಟಿ, ಯಾರತ್ತಾದರೂ ನೀನು ಹೇಳಿದ್ರೆ ನಾನು ಸತ್ತೋಯ್ತೀನಿ ನೋಡು ಅಂದಾಗ ತಟಕ್ಕನೆ ಯಾರಿಗೂ ಹೇಳಕ್ಕಿಲ್ಲ ಅತ್ತೆ ಎಂದು ಅವರ ಮುಖವನ್ನೇ ನೋಡಿದ. ಒಲೆ ಮುಂದೆ ಕುಳಿತ ಅತ್ತೆಯ ಕಣ್ಣೊಳಗೆ ಒಲೆ ಉರಿಯುವುದು ಕಾಣಿಸುತ್ತಿತ್ತು.